ಇವತ್ತು ನಾ Jamal ಒಂದು ಚಾಲೆಂಜ್ ಕೊಡ್ತಾನೆ, Saying YES Challenge. ಸೀರೆ ಹಾಕಂಡು ಬೈಕ್ ಮೇಲೆ ಒಂದು ರೌಂಡ್ ಹೋಗ್ಬರ್ಬೇಕು ದೋಸ್ತ. ಅಲ್ಲಿ ಪೊಲೀಸರು ಕಾಣ್ತದ್ಯಾ? ಆ ಪೊಲೀಸ್ ಹತ್ರ ಹೋಗ್ಕಂಡು ಎಂತ ಹೇಳದೆ ಅವ್ನ ಹಗ್ ಮಾಡ್ಕೊಂಬೇಕು.
ಅಜ್ಜ, I love you, I love you.
ಹೆಂಗ್ಸ ಚಪ್ಪಲ್ ಹಾಕಬರ. ಗೈಸ್, ಇಲ್ಲಿ ಪೊಲೀಸರ ಪಕ್ಕ ಕರೀತಾರೆ. Hello guys, hello guys, welcome to my new YouTube video. Guys, ಇವತ್ತಿನ ವಿಡಿಯೋ ಅಂತ ನಿಮ್ಗೆ ಗೊತ್ತಿರ್ತದೆ, ತಮ್ಮನೆ ನೋಡಿರಿ. ಇವತ್ತು ನಾ Jamal ಒಂದು ಚಾಲೆಂಜ್ ಕೊಡ್ತಾನೆ, Saying YES Challenge. ನಾ ಇವತ್ತು ಫುಲ್ ರೌಸಾಗವನೆ ಎಂತಕ್ಕಂತೇಳ್ರೆ ನಾ ಹೇಳೋದೆಲ್ಲ ಇವತ್ತು ಅವ್ನು ಮಾಡಬೇಕು. ಎಸ್ ಅಂತ ಹೇಳೋದು ಒಂದೇ ಬಾಕಿ ಒಂದು. ನಾವು ಇನ್ನು ಎದ್ದಿಲ್ಲಿರ್ಬೇಕು. ಬನ್ನಿ ಗೈಸ್, ಇವತ್ತೊಂದು ಚಾಲೆಂಜ್ ಕೊಡ್ಬೇಕಂತಿದ್ದೆ ಹುಚ್ಚಿಗೆ. ಇವ್ ಕಂಡ್ರೆ ನಂಗೆ ಒಂದು ಚಾಲೆಂಜ್ ಕೊಡ್ತಾನೆ, ಮಲ್ಕಂಡಲ್ಲಿ ನನ್ನ ಹೇಳ್ಸು, ಅದೇ ಚಾಲೆಂಜ್ ನಂಗೆ ಇವತ್ತು. ನಿಂಗೆ ಮರ್ಯಾದೆ ಆಗೋದಿಲ್ಲ ಇದಕ್ಕೆಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಗೈಸ್, ನಮ್ಮ ಅಣ್ಣ ರೆಡಿಯಾಗಿ ಬಂದಾನೆ. ಇಲ್ಲಿ ಕಾಂಬಲ್ಲಿ ರೆಡಿ ಆದ್ರಿಗೆ ಅವನೇ. ಫಸ್ಟ್ ಚಾಲೆಂಜ್ ನಾ ಕೊಡ್ತೆ Jamal, ಹೇಳು ಕೇಳ್ಸ್ಗ. ಸೀರೆ ಹಾಕಂಡು ಬೈಕ್ ಮೇಲೆ ಒಂದ್ ರೌಂಡ್ ಹೋಗ್ಬರ್ಬೇಕು. ಇಲ್ಲ ಅಣ್ಣ, ನಾ Saying yes, ಇದು Saying yes Challenge.
ನಮ್ಮನೆ ಬೈದ್ರು.
ಇಲ್ಲ ಇಲ್ಲ, ಮುಚ್ಚಿಗೆ ಕೂತ Jamal.
ನನಗಾದ್ರೂ
ಒಂದೇ ರೌಂಡ್ ಖಾಲಿ ಬೈಕ್ ಮೇಲೆ, ಖಾಲಿ ಜಸ್ಟ್ ಒಂದ್ ರೌಂಡ್ ಹೋಗಿ ಈಗ ಬಂದ್ರೆ ಸಾಕು. ಚಪ್ಪಲ್ 24/7 ಹಾಕೊಂಡಿರ್ಬೇಕು ಅಟ್ಟೆ. ಆ ಸೀರೆ ಹಾಕ ವಾಪಂಗಿಲ್ಲವ ಎಂತಕ್ಕೆ?
ನಿನ್ ಮೊದ್ಲಿಗೆ ಚಾಲೆಂಜ್.
ಸಿ ಇದು ನನ್ನ ಲೆಕ್ಕ ಇದು ಅಮ್ಮ ಮಗ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ.
ಸೀರೆ ಬೇಡ, ಯಾರಾದ್ರೂ ಹುಡುಗಿ ಇದ್ರೆ ಹೇಳು, ಮದಿಯಾತೆ.
बड़ा हरामी हो बेटा।
ಗೈಸ್, ಫಸ್ಟ್ ಚಾಲೆಂಜ್ ಕೊಟ್ಟಂದು ಅಮ್ಮನ ಇನ್ಫ್ಲುಯೆನ್ಸ್ ಮೇಲೆ ಅದು ಬಿಟ್ಟಾಕು ಸಾಯ್ಲಿ ಪಾಪ ಅಂತೇಳಿ. ಈಗ ಎಂತಿಲ್ಲ ತಮ್ಮ, ಈ ಚಾಲೆಂಜ್ ನಾ ಸುಮಾರು ಕೊಡುದು ಅಷ್ಟರೊಳಗು ನೀ ಹೆಣ್ಮಕ್ಳು ಚಪ್ಪಲ್ ಹಾಕೊಂಡಿರ್ಬೇಕು, ನೆನ್ಪಿಡು. ಗಂಡು ಮಕ್ಳು ಚಪ್ಪಲ್ ಇಲ್ಲ, ಹೆಣ್ಮಕ್ಳು ಚಪ್ಪಲ್ ಹಾಕೊಂಡಿರ್ಬೇಕು.
ತಗಬಾ ಚಪ್ಪಲಿ.
ಚಪ್ಪಲ್ ತಗೊಬರ್ಬೇಕಲ್ಲ ಬಾ.
ನಾ ಚಾಲೆಂಜ್ ಕೊಡುವಾಗ ನಾ ಮತ್ತೆ ಎಂತ ಎಂತ ಮುಖ್ಯ ಕೊಡ್ತೆ.
ಎಂತ ಬೇಕಾರ್ ಕೂಡ ನಿನ್ನಂಗೆ ನಾನು ಹೇಳ್ತೇನೆ. ಆ ಸೀರೆ ಹಾಕೊಂಡಿಲ್ಲ ಅನ್ನೋದು ಎಂತ ಮಜಾ ಇತ್ತೇನು.
ಹೋಗ್ತಿಲ್ಲ, ನೀನ್ ಚಪ್ಪಲಿ ತಗೊಬರ್ಬೇಕು. ನಿಮ್ಮ ಮನೆಯಿಂದ ಚಪ್ಪಲಿ ತಗೋಬ. ಹೋಗ್ತಿಲ್ಲ ಇಲ್ಲಿ.
ಏ ಇಲ್ಲ ಇಲ್ಲ, ಮತ್ತೆ ಬೇರೆದಿಲ್ವಾ?
ಹೋಗ್ತಿಲ್ಲ. ಬೇರೆ ಇಲ್ಲ.
ಅವ್ರ ಬೇಕಂತಿಲ್ಲ ಅಂತದ ಬೇರೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈಗ ಚಪ್ಪಲಿ ಹೋಗ್ತಿಲ್ಲ, ಚಾಲೆಂಜ್ ಮಾಡ್ದು ಚಪ್ಪಲಿ ತಗೋರ್ಬೇಕು.
ಗೈಸ್, ಅವ್ನ ಸೈ ಚಪ್ಪಲಿ ಸಿಗ್ತಿಲ್ಲ ಹೆಂಗ್ಸ್ರದು, ಹುಡುಕ್ ಹುಡುಕ್ ಸಾಕೈತಿ ಇದ್ದಿದ್ದು ಮನೆಗೆಲ್ಲ. ಅಣ್ಣ, ಹೆಂಗ್ಸ್ರ ಚಪ್ಪಲ್ ಬೇಕಿತ್ತು. ಹಾಕು ಹಾಕ ಹಾಕ, ಅದರ ಹರಿದಲ್ಲ ಹಾಕ.
ಎಂತ ಚಪ್ಪಲಿ ತಗೋ?
ಏ ಮುಜ್ಜಿ ಹಾಕ.
ಹಲೋ.
ಸಾಕು, ಕಟ್ಟಿದ್ರೆ ಸಾಕು. ಇತ್ತಮ್ಮ, ಈ ನಾ ಹೇಳುವಷ್ಟರಿಗೂ ಅದು ಹಾಕೊಂಡಿರ್ಬೇಕು. This is first challenge. Jamal, ನೀನ್ ಗಂಡಸ್ರಿಗಿಂತ ಹೆಂಗ್ಸ್ರ ಚಪ್ಪಲಿ ಸರಿ ಕಾಣ್ತದ. ಗೈಸ್, ಈಗ ನೆಕ್ಸ್ಟ್ ಚಾಲೆಂಜ್ ಕೊಡ್ತಾವ ನಮ್ಮ ಅಣ್ಣಗೆ. ಆ ಚಾಲೆಂಜ್ ಅಂತ ಹೇಳ್ರೆ ಅಣ್ಣ, ಗೆಸ್ ಮಾಡ್ತಾರ ಚಾಲೆಂಜ್ ಅಂತಂದು?
ನಿಂದೆಲ್ಲ ಚಾಲೆಂಜ್ ತಗೊಬಂದಿದ್ದೆ.
ಏ ಮುಚ್ಚ, ಈಗ ಎಂತಿಲ್ಲ ದೋಸ್ತ, ಅಲ್ಲಿ ಪೊಲೀಸರು ಕಾಣ್ತದ್ಯಾ? ಆ ಪೊಲೀಸ್ ಹತ್ರ ಹೋಗ್ಕಂಡು ಎಂತ ಹೇಳದೆ ಅವ್ರನ್ನ ಹಗ್ ಮಾಡ್ಕೊಬೇಕು. ಎಂತ ಹೇಳೋಕಾಗ, ನೀ ಪರಿಚಯ ಇದ್ರು ಅವ್ರನ್ನ ಹಗ್ ಮಾಡ್ಬೇಕಾಗ. ಅದ್ರ ಯಾರು ವೈಟ್ ಅವ್ರ ಕಣ, ಅವ್ರು ವೈಟ್ ಕಾಣ್ತದಲ್ಲ, ಅವ್ರನ್ನ ನೀ ಹಗ್ ಮಾಡ್ಕೊಬೇಕು. ಮಾತಿರ್ಬೇಕು ಸರ್ ಅಂತ ಹೇಳ್ಕ ಹಗ್ ಮಾಡ್ಕೊಂಡು ಬರ್ಬೇಕು. ಅಣ್ಣ ಚಾಲೆಂಜ್ ಇದೆಂತ ರಿಸ್ಕ್ ಇಲ್ಲ.
ಎಂತ ರಿಸ್ಕ್ ಇಲ್ಲ ತಮ್ಮ, ಇದ ಆಗುದಿಲ್ಲ.
ಏ ಹೋಗ ಜನ ಬರ, ಎಂತಿಲ್ಲ ಜನ, ಅವ್ರು ಇದ್ ಮಾಡ್ತಾರೆ.
ಅವ್ರ ಡ್ಯೂಟಿ ಮೇಲೆ ಅವ್ರೆ ಆಗುದಿಲ್ಲ.
ಎಂತ ಮಾಡುದಿಲ್ಲ ಮರಿ ಅವ್ರು. ಇಲ್ಲ ಆಚೆ ಕಾನ್ಸ್ಟೇಬಲ್ ಅವ್ರು ಎಂತ ಇದಿಲ್ಲ ಬಿಡು, ಅವ್ರಿಗೆ ಮಾಡ್ತೆ ಎಲ್ರಾಗ ಯಾರೋ ಒಬ್ರು ಮಾಡು. ಪಟ ಪಟ ಹೇಳಿ ಅಣ್ಣ.
ನಾ ಬೇಕಿದ್ರೆ ಒಬ್ರು ಪೊಲೀಸ್ ಕರೀತೆ, ಅವ್ರಿಗೆ ಮಾಡ್ದೆ.
ಇಲ್ಲ ನಂಗ್ ಗೊತ್ತಮ್ಮ, ನೀ ಸ್ವಲ್ಪ ಪೊಲೀಸರು ಜಾಸ್ತಿ ಗೊತ್ತದ, ಅದಕ್ಕೆ ಇಲ್ಲೇ ಕರ್ಕೊಂಡ್ ಬಂದೆ ನಾನು.
ಏ ಹೋಗ ನಾಳೆ ಬೇರೆ
ವೇ ಜಮಾಲ್ ಜಮಾಲ್ ಗಾಯ್ಸ್, ಅಣ್ಣ ಆತವನೇ ಅಣ್ಣ ಆತವನೇ, ಇದೆಲ್ಲ ಮಾಡ್ಬೇಕು. ನಮ್ಮ ಅಣ್ಣ ಡೇರಿಂಗ್ ಅಂತ ಗೊತ್ತಾಗ್ತದ. ಹೋಗ್ ನಾವ್ ಇಲ್ಲೇ ಇರ್ತಾರೆ, ಮತ್ತ ಅವ್ರು ನಮ್ಗೆ ಹಾಕ ರುಬ್ರಿ ಯಾರು ಬೇಕು. ಗಾಯ್ಸ್ ಅವ ಹಗ್ಗು ಮಾಡಿಲ್ಲ, ಆರು ಒಂದ್ ಸೆಕೆಂಡ್ ಕೊಟ್ಟಿ ಬಂದ ಇರ್ಲಿ ಸೈಲಿ, ಸ್ವಲ್ಪ ಕ್ಷಮಿಸುವ ಅವನ್ನ.
ಆನ್ ಡ್ಯೂಟಿಯಲ್ಲಿ ಇದ್ದಾರೆ, ಅದಕ್ಕೆ ಮಾಡೋಕ್ಕಾಗುದಿಲ್ಲ. ಹಾಗೆಲ್ಲ ಅವ್ರದ್ದು ಡ್ಯೂಟಿ ಇಂಪಾರ್ಟೆಂಟ್.
ಪಾತಿರ್ಗೆ ಎಂತಂದ್ರೆ
ಸರ್ ಹೇಳಿದೆ, ಸರ್ ಒಂದು ನಂಗೆ 500 ರೂಪಾಯಿ ಕೊಡ್ತೆ, ಒಂದು 500 ರೂಪಾಯಿ ಕೊಡ್ತೆ, ಸ್ವಲ್ಪ ನೀವು ನನಗೆ ಕೋಪ್ರೇಟ್ ಮಾಡ್ತಾರ ಕೇಳಿ. ಅವರು ಏನು ಕೋಪ್ರೇಟ್ ಮಾಡ್ಬೇಕಂತ ಹೇಳ್ರು. ನಾನಿಲ್ಲ, ಒಂದು ಹಗ್ಗು ಒಂದು ಮುತ್ತು ಕೊಡ್ತೆ ಅಂತ ಹೋಗಲೇ ಬೋಸಡಿ ಮಗನೇ ಅಂತ ಹೇಳ್ರು ಅವರು.
ಕಿತ್ನಾ ಬಾಯ್ ಇಸು? ಹಾ ಸರಿ ಬಾಯ್, ಲಡ್ಕಿ ಚಪ್ಪಲ್ ದಾಲ. ಜಮಾಲ್, ಗಂಡ್ ಮಕ್ಕಳ ಚಪ್ಪಲ್ ಇಲ್ಲ ನಿಂಗೆ?
ಇಲ್ಲ, ನಂಗೆ ಒಂದ್ ಜೋಡಿ ಚಪ್ಪಲಿ ತೆಗಿಸ್ಕೊಡು, ನನ್ನ ಹತ್ರ ದುಡ್ಡಿಲ್ಲ, ಒಂದ್ ಜೋಡಿ ಚಪ್ಪಲಿ ತೆಗಿಸ್ಕೊಡು.
ಅಕ್ಕ ಇವ್ ಹೆಂಗ್ಸ್ರು ಚಪ್ಪಲ್ ಹಾಕಣ. ಅಜಯ್ ಹೆಣ್ಮಕ್ಳ ಚಪ್ಪಲ್ ಹಾಕ ಬನ್ನ, ಹೆಣ್ಮಕ್ಳ ಚಪ್ಪಲ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಜಮಾಲ ಇಲ್ಲಿ ಬಾ, ಇಲ್ಲಿ ಬಾರ, ಇಲ್ಲಿ ಕಣ ಮತ್ತೊಂದು ಚಾಲೆಂಜ್ ಕಣ. ಅಲ್ಲೊಂದು ಅಜ್ಜ ಅವ್ರ ಕಾಣ್ತದೆ, ಅಜ್ಜ ಹತ್ರ ಹೋಗ್ಕಂಡು ಅವ್ರಿಗೆ I love you ಹೇಳಿ ಒಂದ್ ಸೆಲ್ಫಿ ತಗೊಬರ್ಬೇಕು. ಬ್ಯಾಗ್ ಹೋಗ್ಬೇಕು ಜಮಾಲ್, ಪಟ್ಟ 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 ಹೋಗ್ ಹೋಗ್ ಹೋಗು, I love ಹೇಳಿ ಒಂದ್ ಸೆಲ್ಫಿ ತಗೊಬರ್ಬೇಕು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಬ್ಯಾಗ್ ಬ್ಯಾಗ್ ಬ್ಯಾಗ್.
ಸೆಲ್ಫಿ ತಗೊಳುದಿಲ್ಲ
ಅಯ್ಯ ಅವ್ನ್ ಕಣ ಹೆಂಗ್ಸ ಚಪ್ಪಲ್ ಹಾಕಣ, ಹೆಂಗ್ಸ ಚಪ್ಪಲ್. ಜ ಹೋಗು ಪಟ್ಟ ಹೋಗ, ಅಲ್ಲೇ ಅಲ್ಲೇ ಅಜ್ಜ ಸೈಕಲ್ ತೆಗಿತೆ, ಬ್ಯಾಗ್ ಹೋಗು, ಹೋಗ ಹೋಗ ಹೋಗ್ ಸಾಯ ಹೋಗ್ ಸಾಯ.
ಈ ಕರ್ಮದಲ್ಲಿ. ಅಜ್ಜ I love you, ತುಂಬಾ ಧನ್ಯವಾದಗಳು ನನ್ನ 500 ರೂಪಾಯಿ ಉಳಿಸಿದ್ದಕ್ಕೆ.
ಇವ್ ಹೆಂಗ್ಸ ಚಪ್ಪಲ್ ಹಾಕಣ.
ಹೊಡೋದೊಂದ್ ಬಾಕಿ.
ಅಣ್ಣ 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 ಹೈಲ ಅದ.
ಮತ್ತೊಂದು ಚಾಲೆಂಜ್ ಕೇಳಿಸ್ಗ, ಮತ್ತೊಂದು ಚಾಲೆಂಜ್ ಕೇಳಿಸ್ಗ.
ನನ್ನ ಇಷ್ಟ.
ನಂಗೆ ನೀನು ಜ್ಯೂಸ್ ಕುಡಿಸ್ಬೇಕು, ಅದೇ ನಿನ್ನ ಕೈಯಾಗೆ. ನಾ ಎಲ್ಲೋ ಆತೆ ಎಲ್ಲಿ ಬತ್ತೆ, ನಾ ಎಂತ ಬೇಕಾದ್ರೆ ಮಾಡ್ತೈತೆ, ನೀನು ನಂಗೆ ಜ್ಯೂಸ್ ಕುಡಿಸೋದು ಒಂದೇ ಕೆಲಸ.
ತಗ ಜೂ ತಗ ತಲೆ ಮೇಲೆ ಹತ್ತ ಹತ್ತ ಹತ್ತ.
ಅದೆಲ್ಲ ಬೇಡ ಬಾ, ನಂಗೆ ಕಬ್ನಲ್ಲ
ಸೈಡ್ ಬಾ, ಸೈಡ್ ಬಾ, ಸೈಡ್ ಹೋಗು, ಸೈಡ್.
ನಂಗೆ ಕಬ್ನಲ್ಲಿ ಕುಡಿಸು ಬಾ ಬಾ ತಮ್ಮ. ಗೈಸ್, ಕೆಲವೊಬ್ರು ಟೆನ್ಷನ್ ಆಗಿರ್ತಾರೆ, ನಾವೆಂತ ಹೇಳ್ರೆ ನೀ ಸಾಯ ಸತ್ತ ಅಂದ್ಬಿಡ್ತಾರಲ್ಲ ಬಾ ಹಂಗೆ ಅಂತ.
ಹೈಲ ಅದ ಅಣ್ಣ, ಹೈಲ ಅದ.
ಮಚ್ಚ ಅವ್ರಿಗೆ ಸ್ವಲ್ಪ ಕಷ್ಟ ಎಲ್ಲ ಇರ್ತದೆ, ಅವ್ರು ದುಃಖದಾಗಿರ್ತಾರೆ. ನಾವು ಹೋಗ್ಕೊಂಡು ಮಳ್ಳರು ಕೊರ ಮಕ್ಳ ನೋಡಿದ್ದಾರೆ.
बात तो सही है।
ತಮ್ಮ ಹೆಂಗಸ್ರು ಚಪ್ಪಲ ಕಣ ಕಣ, ಹೋ ಹೆಂಗಸ್ರು ಚಪ್ಪಲ್.
ಪಾಪ ಬೆಳಗ್ಗೆ ಬೆಳೆ ಎತ್ಕೊ ಬಂದಿದ್ದೆ.
ಅಣ್ಣ ಒಂದು ಜ್ಯೂಸ್ ಕುಡಿಸಿ. ನನ್ನ ಮಗನ ನನ್ನ ಜ್ಯೂಸ್ ನಂಗೆ ಕುಡಿಸ ಅಪ್ಪ.
ಕೂತಾಯ ಸ್ವಲ್ಪ
ಗೈಸ್, ಇದು ಹುಳುಕು, ನಂಗೆ ಹುಳುಕು ನಮ್ನೆಲ್ಲ ಮಾಡ್ಕ ಕುಡಿಸ್ಬೇಡ. ಬಾರ ಕುಡಿಸ
ಕುಡಿ ಅಪ್ಪಿ, ಅಪ್ಪಿ ಜ್ಯೂಸ್ ಕುಡಿ.
ಕುಡಿಸ, ಸ್ವಲ್ಪ ಸ್ವಲ್ಪ ಕುಡಿಸ್ಬೇಕ.
ಅಡಿ.
ದೋಸ್ತ, ನೀ ಜ್ಯೂಸ್ ಕುಡಿಸೋದಲ್ಲ ಯಾವ ಕೆಲ್ಸ ಇದೆ ಕೆಲಸ?
ನಾ ಎಂತ ಮಾಡೋದು, ಎಂತ ಮಾಡೋಕ್ಕಾಗೋದಿಲ್ಲ. ಬ್ಯಾಡ್ದಿದ್ದು ವಿಡಿಯೋ ತಗೊಬರ್ತಾ ನೀವು, ಎಂತ ಮಾಡೋಕ್ಕಾಗೋದಿಲ್ಲ.
ಕುಡಿಸ.
ಕೊಡಿ ಕೊಡು ಕೊಡು ಕೊಡಿ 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 ಕುಡಿ. ಅದು ಎಂತದು ಮಕ್ಕಳ ಆಟನೇ ಇದು.
ಅಕ್ಕ ಅಕ್ಕ, ಅವ್ ಹೆಂಗಸ್ರು ಚಪ್ಪಲ ಕಣ, ಹೆಂಗಸ್ರು ಚಪ್ಪಲ್. ಜಮಾಲ್ ಎಂತ ಮಾಡಾಕಿಲ್ಲ ಜಮಾಲ್, ಇದ್ರಲ್ಲಿ ಎಂತಿದೆ?
ಸ್ವಲ್ಪ ಉಳ್ದದ ತಗೋ ಅಪ್ಪಿ ಕುಡಿ.
ನೀ ಸತ್ತು ನಾನೇ ಕುಡಿತೀನಿ ಗೋಷ್ಠಿ ಮಾಡಿ. ನೀನು ಒಂದೆರಡು ಚಾಲೆಂಜ್ ಮಾಡಿಲ್ಲಲ್ಲ, ಅದಕ್ಕೋಸ್ಕರ ಮತ್ತೊಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ತಕ್ಕ. ಎಂತಿಲ್ಲ, ಈಜಿ ಬರ ಸೀದಾ ಆ ಕಾಯಿ ಹತ್ರ ಹೋಗ್ಕೊಂಡು ಅವ್ರಿಗೆ ಹೇಳ್ದೆ ಕೇಳ್ದೆ ಎರಡು ಕಾಯಿ ತಕೊ ಹೋಗ್ಬೇಕು. ಸುಮ್ಮನೆ ತಕೋ ಹತ್ತಿರ್ಬೇಕು.
ಹೌದ್ರಿ.
ಏ ತಕೋ ಹತ್ತಿರ್ಬೇಕು, ಇದು ಚಾಲೆಂಜ್. ಏ ಘನಶ್ಯಾಮಣ, ಇವ್ ಇಲ್ಲಿ ಬರ್ರಿ ಒಂಚೂರು, ಇಲ್ಲಿ ಬರ್ರಿ, ಬಾ. ಆ ಹೆಂಗಸ್ರು ಚಪ್ಪಲ ಕಣ ಕಣ್ಕೋಗ. ಜಮಾಲ್, ಈ ಚಾಲೆಂಜ್ ಮಾಡಿ ಹೋಗ್ಬೇಕು. ಅವ್ರಿಗೆ ಗೊತ್ತಿಲ್ಲ, ಕಾಯಿ ಎರಡು ಹೆಕ್ಕಂಬೇಕು, ಸೀದಾ ಹೋಗ್ಬೇಕು. ಪಟ್ಟ ಪಟ್ಟ ಕಡಿಗೆ ಬೇಕಾದ್ರೆ ಹೇಳಕ್ಕ, ಅಣ್ಣ ನಾನು ಹೊಡಿಬೇಡಿ ಅಣ್ಣ ಹೊಡಿಬೇಡಿ ಅಂತ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಕ್ಕ, ಅವ್ ಹೆಂಗ್ಸ್ರು ಚಪ್ಪಲ ಕಣ, ಹೆಂಗ್ಸ್ರದು ಹೆಂಗ್ಸ್ರು ಚಪ್ಪಲ ಕಣ, ಹೆಂಗ್ಸ್ರದು ಮರ್ಯಾದೆ ಅವಂಗೆ.
ಹುಚ್ಚ ಕೆಲ್ಸಿಲ್ಲ.
ಅಣ್ಣ ಹೆಂಗ್ಸ್ರು ಚಪ್ಪಲ ಕಣ.
ಚಾಲೆಂಜ್ ಮುಗೀತ
ಏ ಮುಚ್ಚೆ, ಏ ಹಾಕ ಹಾಕ.
अरे
ಗೈಸ್, ಇವೆಂತ ಹ್ಯಾಂಪ್ ಅಂದ್ರೆ ಅಕ್ಕನ್ಕಿ ಮೇಲೆ ಕೇಳಿಕೋದ ಅಕ್ಕ ಹೇಳಿ ಕಾಯಕೋತ ಎಂತ ಬೇಡದು ಎಂತ ದರಿದ್ರ ನನ್ನ ಮಗ ಮರ. Jamal ಇಲ್ವಾ? ಬರೀ ಹುಳುಕ್ ಜಮಾಲ್ನಿಂದ, ಬರೀ ಹುಳುಕಂದೆ.
ನನ್ನ ತಲೆ ಉಪಯೋಗಿಸಿ ನಾನು ಚಾಲೆಂಜ್ ಅನ್ನು ಕಂಪ್ಲೀಟ್ ಮಾಡಿದ್ದೀನಿ.
Hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ದೋಸ್ತ, ಅವ್ ಹೆಂಗಸಿ ಚಪ್ಪಲ ಕಣ, ಅವ್ ಹೆಂಗಸಿ ಚಪ್ಪಲ ಕಣ.
ಎಲ್ರಿಗೂ ಮೈಕ್ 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 ತಗೋಣ, ಮೈಕ್ ತಗೋಣ. ನಾನು ಅಲ್ಲ, ನಾ ಹೆಂಗಸರು ತಪ್ಪಲಿ ಹಾಕೋಣ.
ಅಕ್ಕ
ಅಣ್ಣ, ನಮ್ದು ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಹಾಕ್ ಮಾರಾಯ.
ಹಾಕುವಣ.
ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತಾರಲ್ಲ ನೀವು.
ಹಾ.
ಇದು ನೋಡಿ, 50 ರೂಪಾಯಿಗೆ 3 ಪಾಲ್.
50 ರೂಪಾಯಿಗೆ ಮೂರು, 50 ರೂಪಾಯಿಗೆ ಮೂರ, ಬನ್ನಿ ಅಕ್ಕ ಅವ್ರೆ.
3 ಪಾಲ್, 50 ರೂಪಾಯಿಗೆ 3 ಪಾಲ್ಗಿರಿ.
ಅಣ್ಣ, ಅವ್ನ್ ಚಪ್ಪಲ್ ನೋಡಿ, ಹೆಂಗಸಿ ಚಪ್ಪಲ್ ಹಾಕಬನ.
ಎಂತ ಮಾರ್ರೆ, ಹೆಂಗ್ಸ್ರು ಚಪ್ಪಲ್.
ಎಷ್ಟು ಮೊದ್ಲು ಇದೇ ಕೆಲಸ ಆಗಿತ್ತು, ಹೋಗುದು ಒಂದ್ ಅಂಗಡಿ ಬಾಗ್ಲ ಕೂಗುದು, ನಾಲ್ಕು ನಾಲ್ಕು ಸೇವ್ ಬೇಕು ಹೋಗುದು, ಇದೇ ಕೆಲಸ ಕಣ್ ಹೇಕ ಬಂದ ಒಂದು ಇದೇ ಬಿಸ್ನೆಸ್, ಇದೇ ನಮ್ನಿ ಮಾಡ್ಕೋಕಂಡು ಹತ್ತು ಹತ್ತು ಅಂಗಡಿ ವಾರ ಆಯ್ತು, ಹಣ್ಣು ಅಂಗಡಿ ಇಡ್ಲಕ್. ಎಸ್, ನಮ್ಮ ಅಣ್ಣದ ಹೆಲ್ಮೆಟ್ ಇಲ್ಲ ಗೈಸ್, ಇಲ್ಲಿ ಪೊಲೀಸರು ಪಕ್ಕ ಹಿಡಿತಾರೆ.
क्या नहीं सर, वो ब्लॉक कर रहा था मैं.
दिखाओ दिखाओ, कौन सा व्लॉग है वो?
वो ये सर ಕಾಸೆಲ್ಲ
ಸರ್, ಈಗ ಇದೆಂತರ ಅದೇ ಸರ್, ಹಿಂಸೆ ಚಪ್ಪಲ್ ಹಾಕತ್ತೀರಿ ಎಂತರ ಅದೇ ಕೇಸ್ ಹಾಕೋದು.
ಇವನೊಂದು ಕೆಲ್ಸ ಇಲ್ಲ ಸರ್, ಬ್ಯಾಡ.
ಗೈಸ್, ಒಂದು ಹೊಡಪೇಟೆ ನಡೀತದೆ ಇಲ್ಲಿ ಭಟ್ಕಳದಾಗ. ಇದು ನಾರ್ಮಲ್ ಗಾಡಿ ಜಬ್ಕೊಂಬುದು, ಗಾಡಿ ಬಿದ್ಕೊಂಬುದು, ರೋಡ್ ಸರಿ ಇದ್ರಲ್ಲ ಸಾವ್ಕ ಎಂತ ಅದು ಒಳ್ಳೇದು ಫಿಟ್ ಅದು. ಗೈಸ್, ನಮ್ಮ ಅಣ್ಣಗೆ ಇಷ್ಟ್ರೊಳಗೆ ಕೊಟ್ಟ ಟಾಸ್ಕ್ ಜನ ಹೇತ್ಗ ನಾನು ನಾ ಹೇಳೋದಿಲ್ಲ. ಅಣ್ಣ, ಹೆಂಗ ಅನ್ಸ್ತದ ಅಣ್ಣ? ಎಂತ ತಾಗಿಲ್ಲ ಅಲ್ಲಿ ನಿಂಗೆ? ಈ ಚಾಲೆಂಜ್ ಅಲ್ಲ ಅಲ್ಲಿ ನಿಂಗಿದೆಲ್ಲ. ನೀ ಅದೇ ಹೇಳತ್ನಲ್ಲ, ಆರು ಹೇತ್ಗಂತ.
ಎಂತ ಅಂತ ನಿಂಗೆ ಕೊಡ್ತೀನಲ್ಲ ಮುಂದಿನ ವಾರ ಚಾಲೆಂಜ್.
ಗೈಸ್, ಈಗ ನಾ ಕೊಡ್ತಿರೋ ಚಾಲೆಂಜ್ ಯಾವ್ದಪ್ಪ ಅಂತ ಹೇಳ್ರೆ ತೋರಿಸ್ತಾ ಬನ್ನಿ. Jamal, ಇದು ಎಷ್ಟದ್ಯಾ
वो ये चैलेंज दे रहा है भाई, वो कुछ भी कर रहा है.
Jamal? ಏ, ಒಂದ್ ಆತದ ನಿಂಗೆ ಬಟ್ಟೆ ಆತದ ಬಾ.
ಅದಾಗುದಿಲ್ಲ ನಂಗೆ, ಹರಿದೋದ್ರೆ ನಂಗೆ ಗೊತ್ತಿಲ್ಲ, ನೀನ್ ದುಡ್ಡು ಕೊಡು.
ಬಾ, ಇದಕ್ಕೂ ಸ್ವಲ್ಪ ಅಗಲ ಇಲ್ಲ.
ಅಗ್ಲ ಬೇಕಾ? ಅಗ್ಲ ಇದೆ.
ಹಾ, ಅಗಲ ತೋರಿಸಿ.
ಇದು ಅದು ಆ ಬಟ್ಟೆನ ಹಾಕೊಳ್ಬೇಕೀಗ.
ಲಾಸ್ಟ್ ಗತ್ತ ಇಲ್ಲ ನಾಲ್ಕಂತೆ.
ಅಣ್ಣ, ನನ್ ಕೈಯಲ್ಲಿ ಆಯ್ತಾ?
ಇವ ಯಾವನ Jamal ಇದ್ದ ಎಷ್ಟು Jamal? ಏ ಹಾ ಬಾಯ್.
ಇದು ಇಷ್ಟು ಅಗ್ಲ ಬರುತ್ತೆ, ಡಬಲ್ ಎಕ್ಸ್.
ಗೈಸ್, ಈಗ ನಮ್ Jamal ಹಾಕಬತ್ತಾನ ಕಾಣಿ.
I am waiting.
Guys, ಇದು ಕೇರೆಗೆ ಔಟ್ಲುಕ್ ಫ್ಯಾಷನ್ ಅಂತ ಒಂದು ಬಟ್ಟೆ ಶಾಪ್ ಅದೇ. ಗರ್ಲ್ಸ್ ಮ್ಯಾನ್ಸ್ ವೇರ್ ಎಲ್ಲದೂ ಸಿಗ್ತದೆ, ಬನ್ನಿ.
ಒಳ್ಳೆ ಡಿಸ್ಕೌಂಟ್ ಎಲ್ಲದೂ ಕೊಡ್ತಾರೆ. ಪಟ ಪಟ ಬನ್ನಿ, ಬಟ್ಟೆ ತಕೋ ಹೋಗಿ. ತುಳಸಿ ಹಬ್ಬ ಎಲ್ಲ ಬಂತು, ಪಟ ಪಟ ತಕೋ ಹೋಗಿ. ಅಂಗಡಿಯವ್ರಿಗೆಲ್ಲ ಹೆದರಿಕೆ ಆಗದೆ, ಬಟ್ಟೆ ಎಲ್ಲ ಹರಿದಾಕತ್ತ. ಆಂಟಿ ರೆಡಿ ಆಗ್ತದೆ ಒಳಗೆ. ಈಗ ನಿಮ್ಮ ಮುಂದೆ ರಸಿಕರ ಆಂಟಿ ಬರ್ತಾ ಇದ್ದಾಳೆ ನೋಡಿ.
ಅಷ್ಟೇ ಸಾಕು.
ಏ, ಒಂದ್ ಕ್ಯಾಟ್ ವಾಕ್ ಮಾಡ್ಬೇಕು ತಮ್ಮ. ನಂಗಿಲ್ಲ ಚಾಲೆಂಜ್ ಅಂದ್ರೆ ಚಾಲೆಂಜ್, ಕ್ಯಾಟ್ ವಾಕ್ ಮಾಡ್ಬೇಕು ಅಂತ.
ನಾ ಯಾವ ಚಾಲೆಂಜ್ ಕೊಡ್ತೀನಿ ಮಾಡ್ಬೇಕು.
ಅಡಿಲ್ಲ ಅಡಿಲ್ಲ ಅಡಿ. ಏ, ನಿಂದು ಕಡಿಗೆ, ನೀ ಮೊದ್ಲು ಒಂದು ಕ್ಯಾಟ್ ವಾಕ್ ಮಾಡಿ ಹಿಂಗೆ.
ನಾ ಹೆಂಗ್ ಚಾಲೆಂಜ್ ಕೊಡ್ತೆ ಹಂಗೆ ಮಾಡ್ಬೇಕೇನು?
ಹಾ ಗೈಸ್, ಕ್ಯಾಟ್ ವಾಕ್ ಬರ್ತಾ ಇದೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಚಾಲೆಂಜಿಂದ ಏನಾದ್ರು ತೊಂದ್ರೆ?
ಏನು ತೊಂದ್ರೆ ಏನೂ ಆಗ್ಲಿಲ್ಲ. ಅದಲ್ಲಿ ಪೊಲೀಸರೇ ಹಿಡ್ಕೊಂಡಿದ್ರ, ಪರಿಚಯದ ಪೊಲೀಸರೇ ನಮ್ಗೆ ಹಿಡ್ಕೊಂಡ ವಿಡಿಯೋ ಮಾಡ್ತಿದೀಯಾ? ಹಾ.
ಇವತ್ ಚಾಲೆಂಜ್ ನಾ ಮುಗ್ಸಾನೆ, ಇಷ್ಟೇ ನಂದು ಇವತ್ತು ಚಾಲೆಂಜ್. ನಾ ಮತ್ತೂ ಕೊಡ್ಬೇಕಂತಿದ್ದೆ, ಇವ ಮಳ್ರಮ್ನೆ ಅದು ಬೇಡ ಇದು ಬೇಡ, ಮತ್ತೆ ಬೇರೆ ಹಾಕ್ಬೇಕಂತಿದ್ದೆ, ಹೆಣ್ಮಕ್ಳು ಬಟ್ಟೆ ಹಾಕ್ಸ್ಬೇಕಂತಿದ್ದೆ ಪಬ್ಲಿಕ್ ಆಗಿ.
ಸಾಕು ಸಾಕು ಇಷ್ಟು. ಇದು ಇನ್ನೆಂತ ಒಂದು ನಿಮಿಷ ಹೆಣ್ಣು ಮಕ್ಕಳು.
ಅಣ್ಣ ಸಾಕೈತಣ್ಣ,
ಈಗ
ಹೆಂಗನ್ಸ್ತು?
ಇಲ್ಲಿ ಇದ್ದಿದ್ ಮಾನ ಇದ್ದಿದ್ ಇಷ್ಟು ಮರ್ಯಾದೆ ಇದ್ದಿದ್ ಕಣೆ, ಅದೆಲ್ಲ ಹೋಯ್ತು.
ನಾನು ಎನ್ಸಂತಿದ್ದೆ ಸುಮಾರು 11-12 ವರ್ಷ ಆಯ್ತು, ಎಲ್ಲಿತ್ತ ಬರೆಯೋದು?
ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಜೀವಮಾನದಲ್ಲಿ ಎಷ್ಟು ಮಾನ ಮರ್ಯಾದೆ ತಗೊಂಡು ನಾನು ವಿಡಿಯೋ ಮಾಡಿದ್ದೆ.
ಗೈಸ್, ಕೊಡೋ ಚಾಲೆಂಜ್ ಎಲ್ಲ ಕೊಟ್ಟಾಯ್ತು. ನಮ್ಮ ಅಣ್ಣ ಚಾಲೆಂಜ್ ಎಲ್ಲ ಮಾಡ್ದೆ, ಅಡಿಲ್ಲ ಇರಲಿ, ಒಪ್ಕೊಂಬಾರ, ಕೆಲವೊಂದು ಮಾಡಿಲ್ಲ ಬಿಡಲಿ ಇರಲಿ. ಓಕೆ ಗೈಸ್, ನೆಕ್ಸ್ಟ್ ಯಾವ ಥರ ಚಾಲೆಂಜ್ ಬೇಕು ಅಂದ್ರೆ ನೀವು ಕಮೆಂಟ್ ಮಾಡಿ, ಅದೇ ಥರ ಚಾಲೆಂಜ್ ಎಲ್ಲ ಮಾಡೋಕೆ ನಾವು ಟ್ರೈ ಮಾಡ್ತ್ರು. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋ ತನಕ ಕಾಯ್ತಾ ಇರಿ. ಈ ವಿಡಿಯೋನ like, comment and share,
subscribe ಮಾಡಿ, ಆ ಕೆಂಪು ಬಟನ್ ಒತ್ತಿ ಹೊಡೆದು ಪುಡಿ ಪುಡಿ ಮಾಡಿ.
<laughs> ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ.